ಸಂಜೆ ಸುಮಾರು ಎಂಟೂವರೆ ಗಂಟೆ ಸಮಯದಲ್ಲಿ ಒಂದು ಅನಿರೀಕ್ಷಿತವಾದಂಥ ಘಟನೆ, ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಆಯ್ತಿದ್ದು. ಬ್ಲಾಸ್ಟಾಗಿ, ಬಲೂನಿಂಗ್ ಬ್ಲಾಸ್ಟಾಗಿ ಒಬ್ಬ ವ್ಯಕ್ತಿ ಮಾಡ್ತಿದ್ದವನು ಮರಣ ಆಗಿದ್ದಾನೆ. ಇನ್ನೂ ಇಬ್ಬರು ಸೀರಿಯಸ್ ಆಗಿದ್ದಾರೆ. ಇನ್ನೊಬ್ಬರು ಒಬ್ಬರು ನಂಜನಗೂಡವರು, ಲಕ್ಷ್ಮೀ ಮಂಜುಳಾ ಅಂತ ಬೆಂಗಳೂರವರು, ಮಂಡ್ಯದಿಂದ ಹೋಗಿ ಅಲ್ಲಿ ಅವ್ರ ಗಂಡ ಆಟೋ ಓಡಿಸ್ಕೊಂಡಿದ್ದಾರೆ. ಇನ್ನೊಬ್ಬ ರಾಣೆಬೆನ್ನೂರವರು ಸ್ವಲ್ಪ ಕಾಲು ಕೈ ಸ್ವಲ್ಪ ಪೆಟ್ಟಾಗಿದೆ. ಸೊ ಇಬ್ಬರ ಸ್ಥಿತಿ ಸ್ವಲ್ಪ ಇನ್ನೂ ಸೀರಿಯಸ್ ಆಗಿ ಇದೆ. ಇದು ಒಂದು ಆಕ್ಸಿಡೆಂಟಲ್ ಇನ್ಸಿಡೆಂಟ್, ಅನಿರೀಕ್ಷಿತ ಘಟನೆ. ಸೀಸನಲ್ ವ್ಯಾಪಾರ ಮಾಡ್ತಾರಲ್ಲ ಅವರು, ಕಾಲು ಕಾಲಕ್ಕೆ ಐಸ್ ಕ್ಯಾಂಡಿ ಮಾಡೋದು, ಇಲ್ಲಿ ಬಲೂನ್ ಮಾಡೋದು. ಆ ಬಲೂನ್ ಅವರೇ ತಯಾರು ಮಾಡಿಸ್ಕೊತಿದ್ರು, ಹೀಲಿಯಮ್ ಹಾಕ್ಕೊಂಡು ತಯಾರು ಮಾಡಿಕೊಂಡು ಹೊರಗಡೆ ತಂದು ಇಲ್ಲೇ ಗ್ಯಾಸ್ ಇಟ್ಕೊಂಡು ಮಾಡ್ತಿದ್ದಂಥದ್ದು. ಸೊ ಹೀಗಾಗಿ ಅದು ಸ್ಫೋಟ ಆಗಿದೆ, ಹೀಟಾಗಿ ಇದಾಗಿ ಎಕ್ಸ್ಪ್ಲೋಸ್ ಆಗಿದೆ. ಎಕ್ಸ್ಪ್ಲೋಸಲ್ಲಿ ಒಬ್ಬ ಅವನು ಸತ್ತೋಗಿದ್ದಾನೆ, ಯು ಪಿ ಅವನು ವ್ಯಾಪಾರ ಮಾಡ್ತಿದ್ದವನು. ಮತ್ತು ಇವರು ಇಬ್ಬರಿಗೆ ಕ್ರಿಟಿಕಲ್ ಇದೆ, ಇನ್ನೊಬ್ಬ ಇದ್ದಾರೆ, ಉಳಿದವರು ಏನು ತೊಂದರೆ ಇಲ್ಲ. So it is an unfortunate and incidental accident.
ನಿನ್ನೆ ಕೂಡ ಕ್ರಿಸ್ಮಸ್ ಕೂಡ ಇತ್ತು, ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿದ್ದರು. ಅದೊಂದು ದೊಡ್ಡ ಅವಘಡ ಸಂಭವಿಸುವಂಥ ತಪ್ಪಿದೆ ಅಂತ.
ಬಹುತೇಕ ಅವರೆಲ್ಲ ಪ್ರವಾಸಿಗರು, ಪ್ರ ಮೈಸೂರಿಗೆ ಪ್ರವಾಸನೇ ಬಂದಿದ್ದರು. ಅವ್ರು ಲಕ್ಕಿಲಿ ನೀವು ಹೇಳ್ದಂಗೆ ದೊಡ್ಡ ಅನಾಹುತ ತಪ್ಪಿದೆ. ಬಟ್ ಅನ್ಫಾರ್ಚುನೇಟ್ ಜೀವ ಹೋಯ್ತಲ್ಲ, ಇನ್ನಿಬ್ಬರು ಕ್ರಿಟಿಕಲ್ ಆಗಿದೆ. Life is very valuable, human life is very valuable.
Salim Salim ಹಿನ್ನೆಲೆ ಚೆಕ್ ಮಾಡಿದ್ರ ಏನು ಅಂತ?
ಇಲ್ಲ, ಅವನು ಸೀಸನಲ್ ಬಿಸ್ನೆಸ್ ಮ್ಯಾನ್. ಅವನು ಐಸ್ ಕ್ಯಾಂಡಿ ಮಾಡ್ತಿದ್ದ ಯು ಪಿಯಿಂದ ಬಂದು. ಈ ಥರ ಮೈಸೂರಲ್ಲಿ ಸುಮಾರು ಒಂದು ಸಾವಿರಾರು ಜನ ಬಂದು ವ್ಯಾಪಾರ ಮಾಡೋರಿದ್ದಾರೆ ಸೀಸನಲ್ ಅವರು.
ಬಟ್ ಈ ಥರದ ಹೀಲಿಯಂ ಗ್ಯಾಸ್ ಅಲ್ಲಿ ಬಲೂನ್ಗಳನ್ನ ಮಾರುವಂಥದ್ದು.
ಡಾಕ್ಟರ್, ಈಗ ಮೈಸೂರಿಗೆ ಡಾಕ್ಟರ್ ಈಗ ಮೈಸೂರಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ವ್ಯಾಪಾರಸ್ಥರು ಬರ್ತಾರೆ, ಅಕೌಂಟಬಿಲಿಟಿ ಇಲ್ಲ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಗೊತ್ತಾಗಲ್ಲ. ವ್ಯಾಪಾರಕ್ಕೆ ಅಥವಾ ಸ್ಟ್ರೀಮ್ ಲೈನ್ ಮಾಡುವಂತ ಕೆಲಸ ಆಗುತ್ತಾ ಅಂತ. ಹಿಂದೆ ಬಾಲಕಿದಾದಾಗಲೂ ಇದೇ ತರ ಯಾರು ಅಂತಾನೆ ಐಡೆಂಟಿಫೈ ಮಾಡಕ್ ಆಗದೆ ಇರೋಂತ ಪರಿಸ್ಥಿತಿ ಇರ್ತಾ ಇತ್ತು.
ಅದಷ್ಟೇ. ಈಗ ಇಡೀ ದೇಶದಲ್ಲೆಲ್ಲ ಪಾಪ ಈ ಥರ ವ್ಯಾಪಾರ ಮಾಡ್ತಾ ಇರ್ತಾರೆ. ಇಲ್ಲಿ ಲಿಸ್ಟ್ ಔಟ್ ಮಾಡಿದ್ದಾರೆ, ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಇದ್ರ ಸೀಸನಲ್ ಬಿಸ್ನೆಸ್ ಮಾಡೋರು ಇದ್ದಾರೆ. ಅವ್ರು ವ್ಯಾಪಾರ ಮಾಡ್ಕೋತಾರೆ, ಅವ್ರ ಜೀವನ ನಡೆಸ್ತಾರೆ, ಹೆಂಗೆ ಹೊಟ್ಟೆ ಉರಿತಾರೆ, ಅದಕ್ಕೆ ಜೀವನ ಮಾಡ್ಕೊಂಡಿದ್ದಾರೆ. But it purely it is an accidental incident.
But ಈ ಥರದಲ್ಲಿ ಗ್ಯಾಸ್ ತುಂಬ ಬಲೂನ್ ತುಂಬುವಂಥದ್ದು ಬಹಳಷ್ಟು ಕಡೆಗಳಲ್ಲಿ ಈಗಲೂ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಏನಾದರೂ ಎಚ್ಚರಿಕೆ ಪ್ರಿಕಾಷನ್ ತಗೋತೀರಾ ಅಥವಾ ಬ್ಯಾನ್ ಮಾಡಿಸ್ತೀರಾ ಏನು?
ಹೀಲಿಯಂ ತುಂಬಾ ಡೇಂಜರ್ ಇದೆ ಅಂತ.
ಅದು ಹೀಲಿಯಂ ಅಫ್ಕೋರ್ಸ್ ಇಲ್ಲಿ ಎಕ್ಸ್ಪ್ಲೋಸಿವ್, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಹೈಡ್ರೋಜನ್,
ನೈಟ್ರೋಜನ್.
ಸೋಡಿಯಂ ಮತ್ತು sodium hydroxide and caustic soda, ನೆಲ ತೊಳಿತೀವಲ್ಲ ಕಾಸ್ಟಿಕ್ ಸೋಡಾ ಹಾಕಿ ಕ್ಲೀನ್ ಮಾಡೋಕ್ಕೆ ಆ ಥರದ್ದು ಬಳಸಿದರೆ, ಹೀಲಿಯಂ ಆಗಿದ್ರೆ ಇನ್ನೂ ಹೆಚ್ಚು ಎಕ್ಸ್ಪ್ಲೋಸ್ ಆಗಿಬಿಡೋದು. ಹೀಗಾಗಿ ಆ ಥರ.
ಇದು ಏನು ಬಳಕೆ ಆಗಿದೆ?
ಹಾಂ,
ಏನು ನೈಟ್ರೋಜನ್
ಹೀಲಿಯಂ ಹೀಲಿಯಂ ಹೀಲಿಯಂ
ಹೀಲಿಯಂ.
ಡಾಕ್ಟ್ರೆ, ಅವರು ವ್ಯಾಪಾರ ಮಾಡ್ಲಿ ಬೇಡ ಅಂತ ಹೇಳ್ತಾ ಇಲ್ಲ, ಬಂದವ್ರದನ್ನ ಮಾಹಿತಿಗಳನ್ನ ಸಂಗ್ರಹಿಸುವಂತ ವ್ಯವಸ್ಥೆ ಮಾಡ್ಬೋದಾ ಅಂತ. ಯಾಕಂದ್ರೆ ಸಾವಿರಾರು ಜನ ಬಂದು ಮಾಡ್ತಾರೆ ಎಲ್ಲಾ ಕಡೆ ಪ್ರವಾಸಿ ತಾಣಗಳಲ್ಲಿ, ಯಾರು ಏನು ಅಂತಾನೆ ಗೊತ್ತಿರೋದಿಲ್ಲ.
ಕಂಡು ಇಲ್ಲ, ಅವರು ಒಂದು ಒಂದು ಸರ್ವೆ ಮಾಡಿ ಯಾರ್ಯಾರು ವ್ಯಾಪಾರ ಮಾಡ್ತಾರೆ ಈ ಥರ ಅಂತ ಲಿಸ್ಟ್ ಇದೆ. ಸರ್ಕಾರದ ವತಿಯಲ್ಲಿ ಲಿಸ್ಟ್ ಔಟ್ ಮಾಡಿದ್ದಾರೆ.
ಅಲ್ಲ, ಈ ತರ ಗ್ಯಾಸ್ ಈ ತರ ರೋಡಲ್ಲಿ ತಳ್ಕೊಂಡು ಹೋಗಿ ಈ ತರ ಮಾಡೋದ್ರ ಬಗ್ಗೆ ಎಚ್ಚರಿಕೆ ಏನಾದ್ರು ಕ್ರಮ ಕೈಗೊಳ್ತಾ ಇದ್ದೀರಾ?
ಅಲ್ಲ, ಈಗ ಇದು ಈ ಥರವೆಲ್ಲ ಒಂದೊಂದು ಘಟನೆಗಳು ಪಾಠ. ಈ ಥರ ಇದು ಆಗ ಆಗದೇ ಇರುವಂಥ ಘಟನೆ ಆಗೋಗ್ಬಿಟ್ಟಿದೆ. So precautionary measure has to be taken ಮುಂದೆ.
ಹಾ.
ಅದರಲ್ಲಿ ಅದರಲ್ಲಿ ಈಗ ಆಲ್ರೆಡಿ ಈ ರೀತಿಯ ಸೀಸನ್ ವ್ಯಾಪಾರಸ್ಥರು ಇರೋದ್ರಿಂದ ಅವ್ರು ಏನೇನು ಮಾಡ್ತಾರೆ ಅಂತಲೂ ಡೀಟೇಲ್ ಲಿಸ್ಟ್ ಇಟ್ಕೊಂಡು ಅವ್ರಿಗೆ
ಸರ್, ಮುಂದಿನ ದಿನಗಳಲ್ಲಿ ಪಬ್ಲಿಕ್ ಸ್ಥಳಗಳಲ್ಲಿ ಹೀಲಿಯಂನ ಬಳಸಿ ಬಲೂನ್ ಅನ್ನ ತಯಾರಿಸೋದಕ್ಕೆ ನಿಷೇಧ ಏನಾರ ಆಗತ್ತಾ ಅಂತ? ಯಾಕಂದ್ರೆ ತುಂಬಾ ಅಪಾಯಕಾರಿಯಾದಂತಹ.
ಅಲ್ಲ, ಯಾವುದೇ ಅಪಾಯಕಾದಂಥ ರಾಸಾಯನಿಕ ವಸ್ತುಗಳನ್ನು ಬಳಸಲಿಕ್ಕೆ ಅವಕಾಶ ಕೊಡಲ್ಲ. ಯಾವುದೇ ಅಪಾಯಕಾರಿದ ರಾಸಾಯನಿಕ ವಸ್ತು ಬಳಕೆ ಅಪಾಯ ಕೊಡೋದಿಲ್ಲ. ಈಗ ಮಾಡಿರ್ತಕ್ಕಂಥದ್ದು ಅವರೇ ಮಾಡೋದ್ರಿಂದ ಎಲ್ಲಿಂದ ತಂದಿಲ್ಲ, ಅವರೇ ಮಾಡ್ತಾಯಿದ್ರು, ಅದು ಮಾಡ್ಕೊಂಡು ಹೋಗ್ತಾಯಿದ್ರು, ಈ ರೀತಿ ಆಗಿರಲಿಲ್ಲ. So unfortunate it's happened. ಅದನ್ನು ನೋಡಿ ಮುಂದೆ ಆ ಥರ ಇನ್ನೂ ಡೀಟೇಲ್ ಸ್ಟಡಿ ಮಾಡಿಕೊಂಡು ಅದಕ್ಕೆ ಆಗದಿರೋ ಜನಗಳ ರಕ್ಷಣೆ ಮಾಡಬೇಕಲ್ಲ.
ಈಗ ಗಾಯಾಳುಗಳ ಚಿಕಿತ್ಸೆ ವಿಚಾರವಾಗಿ ಸೊ ಬೇರೆ ಚಿಕಿತ್ಸೆ ಆಸ್ಪತ್ರೆಗೆ ಶಿಫ್ಟ್ ಮಾಡೋದು ಅಥವಾ ಆ ಥರದ ಅವಶ್ಯಕತೆ ಇದೆಯಾ?
ಚಿಕಿತ್ಸೆ ಇಲ್ಲೇ ಇಲ್ಲೇ ಎಲ್ಲ ಮೇಜರ್ ಆಪ್ರೇಷನ್ಸ್ ಆಗಿದ್ದಾವೆ. ನಮ್ಮ ಡಾಕ್ಟರ್ಸು ಕೆ ಆರ್ ಹಾಸ್ಪಿಟ್ಲಲ್ಲಿ ಎಫಿಷಿಯಂಟ್ ಡಾಕ್ಟರ್ಸ್ ಇದ್ದಾರೆ, ಹೈಲಿ ಹೈಲಿ ಎಫಿಷಿಯಂಟ್ಸ್ ಇದ್ದಾರೆ.
ಬಟ್ ಇಬ್ಬರ ಸ್ಥಿತಿ
ಅವರೆಲ್ಲ ಮಾಡಿದ ಸರ್ಜನ್ಸ್ ಇದ್ದಾರೆ. ಹಾಂ, ಇವು ಕ್ರಿಟಿಕಲ್ ಇದೆ.
ಇಬ್ಬರ ಸ್ಥಿತಿ ಏನ್ ಗಂಭೀರ
ಇಬ್ಬರು ಇಬ್ಬರು ಲಕ್ಷ್ಮೀ ಆ್ಯಂಡ್ ಮಂಜುಳಾ ಇಬ್ಬರದ್ದು ಕ್ರಿಟಿಕಲ್ ಇದೆ.
ಇವ್ರಿಗೆ ಹೀಲಿಯಂ ಎಲ್ಲ ಎಲ್ಲಿ ಸಿಕ್ತಿತ್ತಂತೆ ಏನು ಅಂತ
ಇಲ್ಲ, ಅವ್ರಿಗೆ ಅದನ್ನು ಈ ಸ ಪೌಡ್ರ್ ಮಿಕ್ಸ್ ಮಾಡಿ ಕೆಮಿಕಲ್ ಅವರೇ ಮಾಡ್ಕೋತಾರೆ, ಅವರೇ ಮಾಡ್ಕೋತಾರೆ.
ಅವರೇ ಮಾಡ್ಕೊಂತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.